ವಿವೇಕ ಲೇಖನಗಳ ನುಡಿಮುತ್ತು, ಮನಸ್ಸು ಪ್ರಬುದ್ಧವಾಗುವ ಹೊತ್ತು.
ಸಾವಿರ ಕಿರಣವ ಚೆಲ್ಲಿ ಭೂಮಿಯನು ಬೆಳಗೋನೆ ಸರ.
ಬದುಕು ಕಲಿಯುವ ತಂತ್ರ, ಮನಸ್ಸಲ್ಲೇ ಇದೆ ಜೀವನಕ್ಕೆ ಸೂತ್ರ.
ನಿನ್ನ ಶ್ರದ್ಧೆಯು ಬೇಕು ಮನಕ್ಕೆ, ಹೊಸ ನಂಬಿಕೆ ಮೂಡಲಿ ಜಗಕ್ಕೆ. ಮನಸ್ಸಿದ್ದರೆ ಮಾರ್ಗ ಎಂಬುವ ಮಾತೆ ಕೊನೆವರೆಗೆ.
ಮನೋಶಿಕ್ಷಣ ಲೇಖನಗಳ ವಾಚನ ಕಾರ್ಯಕ್ರಮ ಮನಧ್ವನಿಗೆ ಸ್ವಾಗತ. ನಾನು LOKESHA PEERANAMANE.
ತುಂಬು ಪ್ರತಿ ಮನಸ್ಸಲ್ಲಿ ಹೊಸ ಹೊಸ ಬಣ್ಣವ, ತುಂಬು ಪ್ರತಿ ಎದೆಯಲ್ಲಿ ಛಲಬಲ ಸ್ಥೈರ್ಯವ.
ಇವತ್ತಿನ ವಿಷಯ ಪರಿಸರ ಮಾಲಿನ್ಯ. ಯಮುನಾ ನದಿಯ ತಟದ ಸುಂದರ ನಗರ ದೆಹಲಿ. ವಿಶಾಲ ರಸ್ತೆಗಳು, ಬೃಹತ್ ಕಟ್ಟಡಗಳ ಭವ್ಯ ನಗರ ದೆಹಲಿ. ಐತಿಹಾಸಿಕ ಮಹತ್ವದ ಅದ್ಭುತ ನಗರ ದೆಹಲಿ. ವಿಶ್ವದ ಅತೀ ಮುಖ್ಯ ನಗರಗಳಲ್ಲಿ ಒಂದು ನಮ್ಮ ದೆಹಲಿ. ಭಾರತದ ರಾಜಧಾನಿ ದೆಹಲಿ. ಭಾರತದ ಆಡಳಿತ ಶಕ್ತಿ ಕೇಂದ್ರ ದೆಹಲಿ. ಅರವಿಂದ ಕೇಜ್ರಿವಾಲ್, ಮನಮೋಹನ್ ಸಿಂಗ್, ನರೇಂದ್ರ ಮೋದಿ ಎಂಬ ಭಾರತ ರಾಜಕೀಯದ ಮಹತ್ವದ ವ್ಯಕ್ತಿಗಳು ವಾಸವಾಗಿರುವುದು ಮತ್ತು ಆಡಳಿತ ನಡೆಸಿರುವುದು, ನಡೆಸ್ತಾ ಇರುವುದು ಇದೇ ದೆಹಲಿಯಲ್ಲಿ. ಅಂತಹ ದೆಹಲಿ ಈ ಕ್ಷಣದಲ್ಲಿ ವಾಸಿಸಲು ಯೋಗ್ಯವಲ್ಲದ ನಗರವಾಗಿದೆ. ಗಾಳಿಯಲ್ಲಿ ಧೂಳಿನ ಕಣಗಳು ಈಗಾಗಲೇ ಅಪಾಯಕಾರಿ ಹಂತ ತಲುಪಿಯಾಗಿದೆ. ಆಸ್ಪತ್ರೆಗಳು ಗಿಜಿಗುಡುತ್ತಿವೆ. ಶ್ರೀಮಂತರು ಹೇಗೋ ಹವಾನಿಯಂತ್ರಿತ ವ್ಯವಸ್ಥೆ, ಆಮ್ಲಜನಕದ ಹಾಸಿಗೆ, ವಾಯು ಶುದ್ಧೀಕರಣ ಯಂತ್ರ ಉಪಯೋಗಿಸಿ ಒಂದಷ್ಟು ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳುತ್ತಾರೆ. ಯೋಚನೆ ಮಾಡಿ ಬಡವರ ಗತಿ. ಅಭಿವೃದ್ಧಿ ಎಂದರೆ ಜನರ ಜೀವನ ಮಟ್ಟ ಸುಧಾರಣೆ, ಅವರ ಆರೋಗ್ಯ, ಶಿಕ್ಷಣ ಮುಂತಾದ ಮೂಲಭೂತ ಅವಶ್ಯಕತೆಗಳ ಪೂರೈಕೆ, ಅವರ ನೆಮ್ಮದಿಯ ಮಟ್ಟ ಉತ್ತಮಪಡಿಸುವ ಕಾರ್ಯಗಳು ಎಂದು ಅರ್ಥ. ಆದರೆ ಈಗ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ನಾವು ಚಲಿಸುತ್ತಿದ್ದೇವೆ. ಇದು ಕೇವಲ ದೆಹಲಿಯ ವಿಷಯವಲ್ಲ, ಭಾರತದ ಪ್ರಮುಖ ನಗರಗಳಲ್ಲಿ ಈ ವಾಯುಮಾಲಿನ್ಯ ಅಪಾಯಕಾರಿ ಹಂತ ದಾಟಿಯಾಗಿದೆ. ಕಾನ್ಪುರ, ಲಕ್ನೋ, ಮುಂಬೈ, ಕೋಲ್ಕತ್ತಾ, ಚೆನ್ನೈ, ಹೈದರಾಬಾದ್, ಭೋಪಾಲ್, ಪುಣೆ, ಬೆಂಗಳೂರು ಮುಂತಾದ ಎಲ್ಲ ನಗರಗಳು ವಿಷಯುಕ್ತವಾಗಿ ವಾಸಿಸಲು ಅಯೋಗ್ಯವಾಗುವ ಪರಿಸ್ಥಿತಿ ಉದ್ಭವಿಸಿದೆ. ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳುವುದು? ಆಧುನಿಕ ಸಮಾಜ ಇರುವುದೇ ಹೀಗೆ. ಜನಸಂಖ್ಯೆ ಹೆಚ್ಚಳ ಮತ್ತು ಮನುಷ್ಯನ ಅಗತ್ಯಗಳ ವಿಸ್ತರಣೆ ಇದು ಅವಶ್ಯ ಮತ್ತು ಅನಿವಾರ್ಯ. ಇದಕ್ಕಾಗಿ ನಾವು ಬೆಲೆ ತೆರಲೇಬೇಕು. ಚೀನಾ ಸೇರಿದಂತೆ ಜಗತ್ತಿನ ಹಲವು ರಾಷ್ಟ್ರಗಳು ಈ ಸಮಸ್ಯೆ ಎದುರಿಸುತ್ತಿವೆ. ಪರಿಸ್ಥಿತಿಯನ್ನು ಅಡ್ಜಸ್ಟ್ ಮಾಡಿಕೊಂಡು ಮುಂದುವರಿಯಲೇಬೇಕು. ಬಲಿಷ್ಠರು ಉಳಿಯುತ್ತಾರೆ, ದುರ್ಬಲರು ಅಳಿಯುತ್ತಾರೆ ಎಂಬ ಡಾರ್ವಿನ್ನನ ವಿಕಾಸವಾದಕ್ಕೆ ತಕ್ಕಂತೆ ಇದು ನಡೆಯುತ್ತಿದೆ ಎಂದು ಸಮರ್ಥಿಸಿ ಅನುಭವಿಸುವುದೇ ನಮಗೆ ಉಳಿದಿರುವ ಮಾರ್ಗವೇ? ಪರ್ಯಾಯ ಇಲ್ಲವೇ?
ಖಂಡಿತ ಇದೆ ಮತ್ತು ಇರಲೇಬೇಕು. ಜನಸಂಖ್ಯೆಯ ನಿಯಂತ್ರಣದಿಂದ ಹಿಡಿದು ಪ್ರಕೃತಿಯ ರಕ್ಷಣೆಯವರೆಗೆ ಪದರ ಪದರಗಳಲ್ಲಿ, ವಿವಿಧ ಹಂತಗಳಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಇದನ್ನು ಅತ್ಯಂತ ತುರ್ತು ಅಗತ್ಯ ಎಂದು ಪರಿಗಣಿಸಿ ಅನುಷ್ಠಾನಕ್ಕೆ ತರಬೇಕಿದೆ. ಸರ್ಕಾರ ತನ್ನ ಎಲ್ಲ ಅಭಿವೃದ್ಧಿ ಯೋಜನೆಗಳನ್ನು ಪುನರ್ ಪರಿಶೀಲಿಸಬೇಕಾಗಿದೆ. ಗಾಳಿ, ನೀರು, ಆಹಾರದ ಶುದ್ಧತೆ ಕಾಪಾಡುವುದು ತನ್ನ ಪ್ರಪ್ರಥಮ ಆದ್ಯತೆಯಾಗಬೇಕಿದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮಾಧ್ಯಮ ವಲಯ, ಧಾರ್ಮಿಕ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಮುಖ್ಯವಾಗಿ ಪರಿಸರ ರಕ್ಷಣೆಯನ್ನೇ ಒಂದು ಜವಾಬ್ದಾರಿ ಕೆಲಸ ಎಂದು ಪ್ರತಿನಿತ್ಯದ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಳ್ಳಬೇಕಿದೆ. ಈ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕಿದೆ. ಯಾವುದೇ ಧರ್ಮದ ಹಬ್ಬವಿರಲಿ, ಸಂಪ್ರದಾಯಗಳಿರಲಿ, ಆಚರಣೆಗಳಿರಲಿ, ಪರಿಸರ ಮಾಲಿನ್ಯ ಮಾಡುವುದನ್ನು ಸಂಪೂರ್ಣ ನಿಷೇಧ ಮಾಡಬೇಕಿದೆ ಮತ್ತು ಶಿಕ್ಷಾರ್ಹ ಅಪರಾಧ ಎಂದು ಘೋಷಿಸಬೇಕಿದೆ. ರಸ್ತೆ ನಿರ್ಮಾಣ, ಕಟ್ಟಡ ನಿರ್ಮಾಣ, ಕೈಗಾರಿಕಾ ಉತ್ಪಾದನೆ, ಕೃಷಿ ಚಟುವಟಿಕೆ ಎಲ್ಲದಕ್ಕೂ ಪರಿಸರ ಹಾನಿ ಉಂಟು ಮಾಡುವ ಯಾವುದೇ ವಿಧಾನವನ್ನು ಬದಲಾಯಿಸಿಕೊಳ್ಳಬೇಕಿದೆ. ಇದನ್ನು ಒಂದು ಸಮೂಹ ಸನ್ನಿಯಾಗಿ ವಾತಾವರಣ ರಕ್ಷಣೆಯ ತುರ್ತು ಪರಿಸ್ಥಿತಿ ಘೋಷಿಸಬೇಕಿದೆ. ಎಷ್ಟು ಸಾಧ್ಯವೋ ಅಷ್ಟು ಗಿಡಮರಗಳನ್ನು ಎಲ್ಲ ಕಡೆಯೂ ಬೆಳೆಸಬೇಕಿದೆ. ಇದಕ್ಕಾಗಿಯೇ ಒಂದು ಸ್ವತಂತ್ರ ಮತ್ತು ಬೃಹತ್ ಇಲಾಖೆಯನ್ನು ಸ್ಥಾಪಿಸಬೇಕಿದೆ. ಅದು ಈಗಾಗಲೇ ಅಸ್ತಿತ್ವದಲ್ಲಿರುವ ಇದಕ್ಕೆ ಸಂಬಂಧಿಸಿದ ಇಲಾಖೆಗಳನ್ನು ನಿಯಂತ್ರಣಕ್ಕೆ ಪಡೆದು ಮೇಲ್ವಿಚಾರಣೆ ಮಾಡಬೇಕಿದೆ. ಹಳ್ಳಿಯಿಂದ ದಿಲ್ಲಿಯವರೆಗೆ, ಮಗುವಿನಿಂದ ಮುದುಕರವರೆಗೆ, ಭಿಕ್ಷುಕರಿಂದ ಅಗರ್ಭ ಶ್ರೀಮಂತರವರೆಗೆ, ಅವಿದ್ಯಾವಂತರಿಂದ ಪಂಡಿತರವರೆಗೆ ಎಲ್ಲರಿಗೂ ನೇರ ಜವಾಬ್ದಾರಿ ವಹಿಸಬೇಕಿದೆ. ಯಾಕೆಂದರೆ ಆರೋಗ್ಯವೇ ಭಾಗ್ಯ, ಅನಾರೋಗ್ಯವೇ ನರಕ. ಎಷ್ಟೇ ದುಡ್ಡು ಐಶ್ವರ್ಯ ಇದ್ದರೂ ವಾಸಿಸಲು ಯೋಗ್ಯವಾದ ವಾತಾವರಣ ಇಲ್ಲದಿದ್ದರೆ ಪ್ರಯೋಜನವೇನು? ವಿಷಪೂರಿತ ಅಸಹ್ಯ ಪರಿಸರದಲ್ಲಿ ವಾಸಿಸುತ್ತಾ ಆಸ್ಪತ್ರೆಗೆ ಅಲೆಯುವುದು ನರಕಕ್ಕೆ ಸಮಾನ. ಎಲ್ಲರೂ ಈ ನಿಟ್ಟಿನಲ್ಲಿ ಯೋಚಿಸುವಂತಾಗಲಿ ಎಂದು ಆಶಿಸುತ್ತಾ ವಂದನೆಗಳು.
ಬದಲಾಗುವುದು ಈ ಲೋಕ ನೀ ಬದಲಾದರೆ, ಸರಿಯಾಗುವುದು ಸಮಾಜ ನೀ ಮೊದಲಾದರೆ. ಆ ಬರಿದಾಗುತ್ತಿದೆ, ಬಂಜರಾಗುತ್ತಿದೆ ಭೂತಾಯಿಯ ಒಡಲಿನ ಸಂಪತ್ತು. ವಿಷವಾಗುತ್ತಿದೆ, ಶಾಪವಾಗುತ್ತಿದೆ ನಮ್ಮೆಲ್ಲರ ಬದುಕಿನ ಪ್ರತಿ ತುತ್ತು.
ಕನ್ನಡಿಯೋ ಇದು ಮುನ್ನುಡಿಯೋ, ಜೀವ ಸಂಕುಲವ ವಿನಾಶದಂಚಿಗೊಯ್ಯೋ ಅಂತಿಮ ಸೂಚನೆಯೋ, ಮಂಥನವೋ ಇಲ್ಲ ಜಾಗೃತಿಯೋ, ಆದ ತಪ್ಪುಗಳ ನಾವಾಗೆ ತಿದ್ದಿಕೊಳ್ಳೋ ಕೊನೆಯ ಎಚ್ಚರಿಕೆಯೋ. ದಿನೇ ದಿನೇ ಹೆಚ್ಚುತ್ತಿದೆ ಪರಿಸರದಲ್ಲಿ ಕಾರ್ಬನ್ ಡೈಆಕ್ಸೈಡು, ಕಾರ್ಬನ್ ಡೈಆಕ್ಸೈಡು. ಪದೇ ಪದೇ ಸರ್ವನಾಶ ಆಕ್ಸಿಜನ್ನ ಒದಗಿಸೋ ಹಸಿರಿನ ಎಲೆ ಕಾಡು, ಹಸಿರಿನ ಎಲೆ ಕಾಡು. ಏರುತ್ತಿದೆ ಮೇಲೇರುತ್ತಿದೆ ಭೂಮಿಯ ಮೇಲಿನ ಉಷ್ಣಾಂಶ, ಕರಗುತ್ತಿದೆ ನೀರಾಗುತ್ತಿದೆ ಹಿಮದ ರಾಶಿಯ ತೇವಾಂಶ. ಕಲುಷಿತ ನೀರು, ಕಲುಷಿತ ಗಾಳಿ, ಕಲುಷಿತ ಮಣ್ಣು, ಕಲುಷಿತ ಬೆಳಕು. ಪ್ರಗತಿಯ ಹೆಸರಲಿ ಪ್ರಕೃತಿಯ ರಹಸ್ಯವ ಭೇದಿಸಲೊರಟ ಫಲ ಇದು. ಪ್ರಗತಿಯ ನೆಪದಲ್ಲಿ ಪ್ರಕೃತಿಯ ರಹಸ್ಯವ ಗೆಲ್ಲಲೊರಟ ಜನರ ಪಾಪ ಇದು. ಬರಿದಾಗುತ್ತಿದೆ ಬಂಜರಾಗುತ್ತಿದೆ ಭೂತಾಯಿಯ ಒಡಲಿನ ಸಂಪತ್ತು. ವಿಷವಾಗುತ್ತಿದೆ ಶಾಪವಾಗುತ್ತಿದೆ ನಮ್ಮೆಲ್ಲರ ಬದುಕಿನ ಪ್ರತಿ ತುತ್ತು. ದಿನೇ ದಿನೇ ರಂಧ್ರವಾಗಿ ಕಾಡುತ್ತಿದೆ ನಮ್ಮ ಓಝೋನ್ ಪದರ, ಓಝೋನ್ ಪದರ. ಆಗಿಂದಾಗೆ ಒಮ್ಮಿಂದೊಮ್ಮೆ ಭಯಪಡಿಸುತ್ತಿದೆ ಪ್ರಳಯದ ಸುಳಿವು, ಪ್ರಳಯದ ಸುಳಿವು. ಮೀರುತ್ತಿದೆ ಮಿತಿ ಮೀರುತ್ತಿದೆ ಎಲ್ಲೆಡೆ ಪರಿಸರ ಮಾಲಿನ್ಯ ಕಾಡುತ್ತಿದೆ, ಕಂಗೆಡಿಸುತ್ತಿದೆ. ಪರಿಸರ ರಕ್ಷಣೆ ವೈಫಲ್ಯ, ಕಲುಷಿತ ಮನಸ್ಸು, ಕಲುಷಿತ ಕನಸು, ಕಲುಷಿತ ನೆನಪು, ಕಲುಷಿತ ಬದುಕು. ಇರುವುದನ್ನೆಲ್ಲ ಬಿಟ್ಟು ಇರದುದ ಹುಡುಕ ಹೊರಟ ಮನುಕುಲವಿರುವುದು ಅಯೋಮಯ. ಇರುವುದನ್ನೆಲ್ಲ ಬಿಟ್ಟು ಇರದುದ ಪಡೆಯ ಹೊರಟ ಬದುಕಿನ ಪಯಣ ಭಯ ಭಯ. ಬರಿದಾಗುತ್ತಿದೆ, ಬಂಜರಾಗುತ್ತಿದೆ ಭೂತಾಯಿಯ ಒಡಲಿನ ಸಂಪತ್ತು. ವಿಷವಾಗುತ್ತಿದೆ, ಶಾಪವಾಗುತ್ತಿದೆ ನಮ್ಮೆಲ್ಲರ ಬದುಕಿನ ಪ್ರತಿ ತುತ್ತು. ಕನ್ನಡಿಯೋ ಇದು ಮುನ್ನುಡಿಯೋ, ಜೀವ ಸಂಕುಲವ ವಿನಾಶದಂಚಿಗೊಯ್ಯೋ ಅಂತಿಮ ಸೂಚನೆಯೋ, ಮಂಥನವೋ ಇಲ್ಲ ಜಾಗೃತಿಯೋ, ಆದ ತಪ್ಪುಗಳ ನಾವಾಗೆ ತಿದ್ದಿಕೊಳ್ಳೋ ಕೊನೆಯ ಎಚ್ಚರಿಕೆಯೋ.